ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಬೀಕನಹಳ್ಳಿ ಗ್ರಾಮದಲ್ಲಿ 30 ಲಕ್ಷರೂ ವಿಶೇಷ ಅನುದಾನದಲ್ಲಿ ನಡೆಯುತ್ತಿರುವ ಕಾಮಗಾರಿ ಸಂಪೂರ್ಣ ಕಳಪೆ ಮತ್ತು ಅವೈಜ್ಞಾನಿಕವಾಗಿ ಕೂಡಿರುವುದಾಗಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮಸ್ಥರೊಂದಿಗೆ ಪ್ರತಿಭಟನೆ ನಡೆಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮಲ್ಲೇಶ್, ನಮ್ಮ ಗ್ರಾಮದ ಅವ್ಯವಸ್ಥೆಯ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ ಮೇರೆಗೆ ಅವರ ವಿಶೇಷ ಅನುದಾನದಲ್ಲಿ 30 ಲಕ್ಷ ರು ಅನುದಾನ ನೀಡಿದ್ದಾರೆ. ಅದರಂತೆ ನಮ್ಮ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಿಮೆಂಟ್ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿ ಆರಂಭಗೊಂಡಿದ್ದು, ಅದು ಗ್ರಾಮದ ಜನರಿಗೆ ಸದ್ಬಳಕೆಯಾಗುವ ಮುನ್ನವೇ ಗುತ್ತಿಗೆದಾರನ ಹಣದಾಸೆ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಕಾಮಗಾರಿ ನಡೆದ ವಾರಕ್ಕೆ ಸಿಸಿ ರಸ್ತೆಗಳು ಬಿರುಕು ಬಿಟ್ಟು ಅಧ್ವಾನ ವ್ಯವಸ್ಥೆಗೆ ತಲುಪಿದೆ. ಅದಲ್ಲದೆ ನೀಲಿನಕ್ಷೆಯಂತೆ ಚರಂಡಿಯನ್ನು ನಿರ್ಮಿಸದೆ ಅವೈಜ್ಞಾನಿಕವಾಗಿ ರಸ್ತೆಗಳಿಗೆ ಚರಂಡಿ ನಿರ್ಮಿಸುವ ಪರಿಣಾಮ ಅಲ್ಲಿನ ಗುಂಡಿಗಳಿಗೆ ಗ್ರಾಮದ ವಯೋವೃದ್ಧರು ಹಾಗೂ ಜಾನುವಾರುಗಳು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಸಹಾಯಕ ಇಂಜಿನಿಯರ್ ಜ್ಯೋತಿರಾಣಿಗೆ ಹಲವು ಬಾರಿ ಮನವಿ ಮಾಡಿದರೂ ಕ್ಯಾರೆ ಎನ್ನದೆ ಗುತ್ತಿಗೆದಾರ ಜೈನಹಳ್ಳಿ ದಿನೇಶ್ರ ಕೈಗೊಂಬೆಯಾಗಿ ಕಣ್ಮುಚ್ಚಿ ಕುಳಿತಿದ್ದಾರೆ. ಹಣದಾಸೆಗೆ ಕಳಪೆ ಕಾಮಗಾರಿಯಾದರೂ ನಿರ್ವಹಣೆ ಮಾಡಬೇಕಾದ ಗುತ್ತಿಗೆದಾರನ ಅಸಡ್ಡೆಗೆ ಬೇಸತ್ತು ಗ್ರಾಮಸ್ಥರೇ ತಮ್ಮ ಮನೆಯ ಮುಂದೆ ತಾವೇ ನೀರು ಹಾಕಿ ನಿರ್ವಹಣೆ ಮಾಡಿಕೊಳ್ಳುತ್ತಿದ್ದಾರೆ. ಸಿಎಂ ಮಹಾದಾಸೆಯ ವಿಶೇಷ ಅನುದಾನ ಸದ್ಬಳಕೆಯಾಗದೆ ಹಳ್ಳ ಹಿಡಿಯುತ್ತಿದೆ. ಇದಕ್ಕೆ ಕಾರಣಕರ್ತರಾದ ಅಧಿಕಾರಿ ಮತ್ತು ಗುತ್ತಿಗೆದಾರರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲದಿದ್ದರೆ ಸಂಬಂಧಪಟ್ಟ ಜಿಲ್ಲಾ ಮತ್ತು ತಾಲೂಕು ಕಚೇರಿಯ ಮುಂದೆ ಗ್ರಾಮಸ್ಥರು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಬಳಿಕ ಮಾತನಾಡಿದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪ್ರಕಾಶ್, ನಮ್ಮ ಗ್ರಾಮದಲ್ಲಿ ಕಾಮಗಾರಿ ನಡೆಯುತ್ತಿರುವುದು ನಿಜಕ್ಕೂ ಸಂತಸ ತಂದಿದೆ. ಆದರೆ ಕಾಮಗಾರಿ ವಾರಕ್ಕೆ ಅಧ್ವಾನ ವ್ಯವಸ್ಥೆ ತಲುಪಿದೆ. ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಗುಣಮಟ್ಟದ ಕಾಮಗಾರಿ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭ ಪ್ರಕಾಶ್, ಗ್ರಾಮದ ಹಿರಿಯ ಮುಖಂಡ ಸ್ವಾಮಿಗೌಡ, ಮಂಜೇಗೌಡ, ದೊಡ್ಡೇಗೌಡ, ಪ್ರಕಾಶ್ ಚಿಕ್ಕೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀನ್ ಹೇಳು.
ತಗೊಳ್ಳಿ, ಅವರೇ ಮಾಡ್ತಾವ್ರೆ.
ಓ, ಯಾವನಾರ ಮಾಡ್ಲಿ ಹೇಳು.
ಯಾರು ನಮ್ಗೆ ಯಾಕೆ ಫೋನ್ ಒಂದು
ನೀರ್ ಹಾಕಿದ್ರೆ ಇಲ್ಲಿ ಅಂತ ನಾಳಿಕೆ ಅಲ್ಲೇ
ರೇ ಎ ಡಬಲ್ಗೆ ನಾಳೆ ಸೋಮವಾರ ಇಡೀ ಊರೇ ಹೋಯ್ತದೆ, ಕುಂತ್ಕೊತದೆ.
ಅದ ಹೋಗೋಣ
ಹೋಗಿ ಧರಣಿ ಹೋಯ್ತೀವಿ.
ಕಳಪೆ ಕಾಮಗಾರಿ.
ಗೊತ್ತಾಕದ. ಎ ಡಬಲ್ ಬೇಕು,
30 ಲಕ್ಷ ದುಡ್ಡು
ಆಮೇಲೆ
200
ಏನು ಯಾರ ಮನೆ
ಕೇಳಕ್
ಬೇಕು, 300 ಬೇಕು, ಹೋಗೋಣ ಅದೇನಾರ ಅಲ್ಲಿ.
ದುಡ್ಡಲ್ಲ.
ಹೋದ್ರೆ ಕೆಲಸಗಾರ ಧಮಕಿ ಹಾಕ್ತಾನೆ ನಮಗೆ. ನಮ್ಮ ಬೀಕ್ನಳ್ಳಿ ಗ್ರಾಮಸ್ಥರು ಹಿಂಗ್ ಮಾಡಿ ಹಂಗ್ ಮಾಡಿ ಅಂದ್ರೆ ನಾ ಮಾಡೋದೇ ಹಿಂಗೆ ಹಿಂಗೆ, ನಿಂದೇನೆಲ್ಲ ತಪ್ಪಿಲ್ಲ, ನಿಂದು ವಾಟರ್ ಮ್ಯಾನ್ ಕೆಲಸ ಏನೋ ಇದು ಮಾಡ್ಕೊಡ್ತಾ ಇದೆ ಮಾಡ್ತಾ ಇದೆ ಅಲ್ಲಿ ಹೇಳಿಕೆ ಕೊಡ್ತಾ ಇರೋದು.
ಈಗ ನಾನು ಏನಾರು ಮಾಡಬೇಡ ಅಂತ ಇದ್ದೀನ? ಮತ್ತೆ ನಾನೇನಾರು ಮಾತಾಡ್ತಾ ಇದ್ದೀನ? ಈಗ ನೀನು ಹೇಳತ್ತಾಗ ನಾನು ನಿಲ್ಸ್ಕೊಂಡು
ಕೇಳಕ್ ಹೋದ್ರೆ ಕೆಲಸಗಾರರಿಗೆ ನಾನು ಮಾಡೋದೇ ಹಿಂಗೆ ಇಷ್ಟೇ ಆಗ್ಯದಂತ. ಇಂಜಿನಿಯರ್ ಮೇಡಮ್ ಕೇಳಕ್ ಹೋದ್ರೆ ಧಮಕಿ ಹಾಕ್ತಾರೆ.
ಅವಮ್ಮನ ಅದೇ ಮಾತು ಹೇಳಿದ್ರು ನನಗೆ, ಇರೋ ವಿಚಾರ ಹೇಳ್ಬೇಕು.
ಕಾಂಟ್ರಾಕ್ಟ್ದಾರ ಗುತ್ತಿಗೆದಾರ ದಿನೇಶ ಕೇಳಿದ್ರೆ ಇದು ಅರ್ಧ ಬರ್ಧ ಮಾಡೋದು,
ನಾನು ಹೇಳ್ದೆ ರಸ್ತೆ ಆಗೈತೆ ಅಂದ್ರೆ ಇವ್ರು ಸೋಮಣ್ಣ ಮನೆ ತಕೊಂಡ್ರೆ ಮಾಡಿ ಹಿಂದೆ
ಅರ್ಧಂಬರ್ಧ ಮಾಡೋವನೆ.
ಸ್ಲ್ಯಾಬ್ ಹಾಕಿಲ್ಲ.
ಮಾಡ್ಬಿಟ್ಟು ಹೇಳ್ದೆ ನಾನು ಅದನ್ನು ಹೇಳಿದ್ದೀನಿ.
ಒಬ್ಳಮ್ಮಂಗೆ ಅವ್ ಜವರಮ್ಮಂಗೆ ನೋಡೋಗು.
ಮತ್ತೆ
ಅವ್ರು ದುಡ್ಡು ಕೊಡೋರು ಯಾರೋ?
ಜಯಕ
ಸ್ಲಾಬ್ ಹಾಕ್ಬಿಟ್ಟು ಹೋಗ್ಬೇಕು ತಾನೆ?
ಜಯಮ್ಮ ಅನ್ನೋ ವ್ಯಕ್ತಿಗೆ ಬಿದ್ದಿ ಏಟಾಗದಲ್ಲಿ ದುಡ್ಡು ಕೊಡೋರು ಯಾರಯ್ಯ?
ರೆಡಿ ಏಟಾಗಲ್ಲ. ಕತ್ಲಲ್ಲಿ ಏನಾರ ಹೋಗ್ಬಿಟ್ಟು ಮುಡ್ಕತ್ತ ಏಟವ.
ಹೋಗಿದ್ದೀರಿ ಅಂಗ್ರ ಮುಂದಳೆ ಕೆಲಸ ಮಾಡಕ್ ಹೋಗಿದ್ದೀರಿ, ಇದು ಮುಗಿಸ್ಕೊಂಡು ಹೋಗ್ಬೇಕು ತಾನೆ.
ಅಲ್ಲಿಂದ ತೆಗಿ ನಂಗೆ.
ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರನಿಗೆ, ಕಳಪೆ ಕಾಮಗಾರಿ ಮಾಡುತ್ತಿರುವಂತ ಗುತ್ತಿಗೆದಾರನಿಗೆ ಸಪೋರ್ಟ್ ಕೊಡ್ತಾರೆ ಇಂಜಿನಿಯರ್ಗೆ, ಜ್ಯೋತಿ ರಾಣಿ ಇಂಜಿನಿಯರ್ಗೆ ಏಕಪಲ್ಲೆ ಇಲ್ಲಿಗೆ ಸ್ಥಳಕ್ಕೆ ಪರಿಶೀಲನೆ ಮಾಡಿಲ್ಲ.
ಹಾಕಿಲ್ಲ. 15 ದಿವ್ಸ ಇದು ಮಾಡವ್ರೆ.
ಹ್ಞೂ.
ಒಂದ್ ದಿವ್ಸ ಬಂದು ನೀರ್ ಹಾಕಿ ಒಂದ್ ದಿವ್ಸ ನಾವು ಇದ್ ಮಾಡಿದೀವಿ ಅಂತ ನೀವೇ ಹಾಕೊಳ್ಳಿ, ನಿಮ್ಮ ಮನೆ ತಕ ನೀವೇ ಹಾಕೊಳ್ಳಿ, ನಿಮ್ಮ ಮನೆ ತವ ಲಾಭ ಫಿಟ್ ಮಾಡ್ಕೊಳ್ಳಿ ಅಂದ್ರೆ ಅದಲ್ಲಕ್ಕ.
ಯಾರು?
ಅದೇ ಯಾವ ಕೆಲಸದವ್ರು ಅವ್ರು ಹೇಳಿದ್ರಂತೆ, ಅದ್ಯಾರೋ
ಇಲ್ಲಿ ತಂತಿ ಹಾಕ್ಯವ್ರಲ್ಲಪ್ಪ.
ಸ್ಲ್ಯಾಬ್ ಮಾಡ ವಿಚಾರ
ಮ್ಯಾನೇಜರ ಅದ್ಯಾರೋ ಅವ್ರು ಹೇಳಿದ್ರಂತೆ, ಅವರು ಬಂದು ಲಾಭ.
ಸ್ಲ್ಯಾಬ್ ಮಾಡ್ತಾನೆ ಏಟಾಗದ ಇಲ್ಲಿ ಇಲ್ಲಿಗೆ.
ಕಮ್ಮಿ ಕಮ್ಮಿ ಹಾಕ್ಬಿಟ್ಟು ಬೇರೆ ಊರಿಗೆ ಕರ್ಕೋಗವನೆ. ಮೇಸ್ರಿ ಮೇಸ್ರಿ ದುಡ್ಡು ನುಂಗಕ್ಕೆ ಒಬ್ಳು ಇದು ಒಂದು ಬರ್ತಾಳೆ, ಅವಳು ಅಳತೆ ಮಾಡೋದು ಒಂದು ಏನು ಎಂತ ಅಂತ ಕೇಳಕ್ಕೆಲ್ಲ ಮಾಡಕ್ಕೆಲ್ಲ ಹೊಂಟೋಯ್ತಾಳೆ ಸ. ಬೇರೆ ಬೇರೆ ಊರಿಗೆ ಇವರು ಅರ್ಧ ಅರ್ಧ ಮಾಡಿಟ್ಟು ಮಾಡಿಟ್ಟು ಹೊಂಟೋಗ್ಬಿಟ್ಟು ಇಲ್ಲಿ ನಾವೇನು ಮಾಡೋದು? ಮುದುಕ್ತು ಮಟ್ರು ಕಣ್ಕೊಂಡರು. ಅದೇನು ತೀರ್ಮಾನ ಮಾಡ್ಬಿಟ್ಟು ನೀವು ಬಂದು ನೋಡಿ ಸ. ದುಡ್ಡೆಲ್ಲನೂ ಲೂಡಮಯ್ಯಾರೆ, ನೀವು ಕೊಟ್ಟ ದುಡ್ಡೆಲ್ಲನೂ ಅವರು ತಿನ್ಕೊಳ್ಳೋದು, ಉಣ್ಕೊಳ್ಳೋದು, ಎಣ್ಣೆ ಕುಡ್ಕೊಳ್ಳೋದು, ಹೋಗೋಗಿ ಎಲ್ಲಿ ಬೇಕಲ್ಲಿ ಮಾಡ್ತಾವ್ರೆ.
ಹ್ಞೂ.
ನಮ್ಗೆ ಹಿಂಗೆ ಮಾಡವ್ರೆ, ನಾವ್ ಏನ್ ಮಾಡೋದು? ಬಂದು ನೋಡಿ ಬೇಕಾದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗದೆ ಅಂತವ.
ಏನು ನಿಮ್ಮ ಹೆಸರು?
ಲಲಿತಮ್ಮ.
ಗ್ರಾಮ ಅಂತ ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು. ಇಲ್ಲಿ ನಮ್ಮ ಸಿದ್ದರಾಮಯ್ಯನ ಅನುದಾನದಲ್ಲಿ 30 ಲಕ್ಷದ ಕಾಂಕ್ರೀಟ್ ರಸ್ತೆ ಕೊಟ್ಟವ್ರೆ. ಅಂದ್ರೆ ನಮ್ಮ ಊರಿಗೆ ಇದುವರೆಗೂ ಯಾವ ಕೆಲಸ ಅಂತೂ ಆಗಿಲ್ಲ. ಇದು ಬಂದದ್ದು ಏನೋ ಒಂದು ಒಳ್ಳೇದಲ್ಲಿ ಅಂದ್ಬಿಟ್ಟು ನಾವು ಯಾರು ನಮ್ಮ ಊರ್ ಗ್ರಾಮದವರು ಅವ್ನು ಹೆಂಗ್ ಮಾಡಿದ್ರು ಮಾಡ್ಲಿ ಒಂದು ಒಳ್ಳೇದಲ್ಲಿ ಅನ್ನೋ ಲೆಕ್ಕಾಚಾರಕ್ಕೆ ಒಬ್ರು ಕೇಳಿಲ್ಲ ಅವನ್ನ. ಆ ಕೇಳ್ದರ ಬೇಜವಾಬ್ದಾರಿ ಕಾಂಟ್ರಾಕ್ಟರ್ ದಿನೇಶ ಒಂದು ದಿವಸ ಬಂದು ಇದು ಮಾಡಿಲ್ಲ. ಒಂದು ಟಿಪ್ಪರು ಜಲ್ಲಿ, ಒಂದು ಟಿಪ್ಪರು ಎಮ್ಚಂಡ್ಗೆ 4-5 ಮೂಟೆ ಸಿಮೆಂಟ್ ಹಾಕವನೆ ನೋಡಿ, ಹೋಯ್ತೈತೆ. ಇವು ಒಂದು ದಿವಸ ಇದು ಹಾಕಿದ ದಿವಸದಿಂದ ಹಿಡಿದು ಇಲ್ಲಿವರೆಗೂ ಒಂದನೇ ನೀರು ಹಾಕಿಲ್ಲ. ಈ ದುಡ್ಡು ಇಷ್ಟೊಂದು ದುಡ್ಡು ಬಳಕೆ ಮಾಡ್ತಾರೋ ಅಧಿಕಾರಿ ಏನ್ ಮಾಡ್ತಾವ್ರೆ? ಈ ಅಧಿಕಾರಿ ಸೇರ್ಕೊಂಡು ಈ ದಿನೇಶ ಕಾಂಟ್ರಾಕ್ಟರ್ದಾರ ಗುತ್ತಿಗೆದಾರ ಅವ್ರಿಬ್ರು ಸಾಮೀಲಾಗಿ ದುಡ್ಡು ಹೊಡಿತಾವ್ರೆ.
ಅವಳು
ಆಮೇಲೆ ಇಲ್ಲಿ ಡ್ರೈನ್ ಮಾಡೋರಲ್ಲ, ಅಲ್ಲಿ ಸ್ಲಾಬ್ ಇಲ್ಲ, ಮುತ್ಕಿ ಮೋಟಿರವ್ರೆ.
ಸ್ಟಾಪ್ ಬೇಡವಾ?
ಅವ್ರು ಏನ್ ಮಾಡ್ತಾರೆ? ದನ ಕರುಗಳವೆ ನಮ್ಮೂರಲ್ಲಿ, ಯಾರು ಮಾತಾಡೋರಿಲ್ಲ, ಕೇಳೋರಿಲ್ಲ, ಎದುರ್ಕೊಂಡೆಲ್ಲ ಹಿಂದ್ಕೋಯ್ತಾರೆ, ಯಾರು ಬರಲ್ಲ. ಅಂತ ಗ್ರಾಮದಲ್ಲಿ ಹೆಂಗ್ ಮಾಡ್ಬೇಕು? ಈ ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ಎಲ್ಲ ಇದ ನಾವು ಕೇಳಕ್ ಹೋದ್ರೆ ಯಾರೇ.
ನಮ್ಮ ಒಂದು ಪಾಯಿಂಟ್ ಅವಳು ನಮಗೆ ಏನಾರ ಫೋನ್ ಮಾಡಿ.